ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಯಾವುದೇ ರೀತಿ ಅಡುಗೆ ಜೊತೆ ಬಂದಿಲ್ಲ. ಆ್ಯಕ್ಚುಲಿ ನೀವು ತಮ್ನೇಲ್ ನೋಡಿ ಗೊತ್ತಾಗಿರ್ಬೋದು, ನಾನು ಯೂಟ್ಯೂಬನ್ನು ಕಂಟಿನ್ಯೂ ಮಾಡ್ತೀನಾ, ಇನ್ನು ಮುಂದೆ ವೀಡಿಯೋಸ್ ಹಾಕ್ತೀನಾ ಅಥವಾ ಇಲ್ವಾ ಹೇಳೋದನ್ನು. ಆ್ಯಕ್ಚುಲಿ ರೀಸನ್ ಇದೆ, ಏನಕ್ಕೆ ಹೇಳೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮತ್ತು ಹೊಸದಾಗಿ ನಾನೊಂದು ಉದ್ಯೋಗನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಯೂಟ್ಯೂಬ್ ಕಂಟಿನ್ಯೂ ಮಾಡೋದಿದ್ರೆ ನಿಮ್ಮ ಸಪೋರ್ಟ್ ಎಲ್ಲ ಹೇಗಿರುತ್ತೆ ಹೇಳೋದು ಕೂಡ ಡಿಪೆಂಡ್ ಆಗುತ್ತೆ. ಬಟ್ ನಾನು ಏನು ಅಂದ್ಕೊಂಡಿದ್ದೀನಿ ಈಗ ಹೇಳೋದನ್ನು ಲಾಸ್ಟಲ್ಲಿ ಹೇಳ್ತೀನಿ. ಮತ್ತೇನಂದರೆ ಆ್ಯಕ್ಚುಲಿ ಈಗ ಭಾವ ಅವರು ಬರ್ತಾ ಇದ್ದಾರೆ. ಸೊ ಭಾವ, ನಾನು ಮತ್ತು ರಾಜು ಸೇರಿಕೊಂಡು ನನ್ನ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಇದೇನಪ್ಪ ಈ ರೀತಿ ಹೊಸ ಬಿಸ್ನೆಸ್ ಅಂತ ಅನ್ಕೊಳ್ತಾ ಇದ್ದೀರಿ. ಹಾಗೆ ನಾವು ನೋಡ್ತಾ ಹೋಗೋಣ.
ಮಳೆಗಾಲದಲ್ಲಿ ಅಂತ ಸಕ್ಕರೆ ಪಕ್ಕ ಇಡವ ಅದಕ್ಕೆ.
ಹಾಂ, ಸಕ್ಕರೆ ಇಡೋ ಜಾಗ ಎಲ್ಲ ತೋರಿಸ್ತೀನಿ ನಿಮಗೆ.
ಹಾಂ ಹಾಂ ಹ್ಞೂ ಹ್ಞೂ.
ನಿಮಗೆ ಇಟ್ಬೋದಿದ್ರೆ.
ಅಲ್ಲ, ಅದು ಇಡಕರ್ ಮತ್ತೆ ಹೊಡೀತಾ ಇಲ್ಲ?
ಇಲ್ಲ ಇಲ್ಲ ಇಲ್ಲ, ನಿಮ್ಗೆ ರೂಢಿ ಆಗ್ತದೆ ನಿಮಗೆ.
ಹಾಂ ಹಾಂ
ಹಂಗೆಂತ ಹಂಗೆ ಸಂಜೆ ಟೈಮಲ್ಲಿ.
ಅಲ್ಲ, ಹೊಡ್ಸ್ಕೊಂಡು ರೂಢಿ ಆಯ್ತು.
ಹಾಂ
ಹಂಗಲ್ಲ, ಸಂಜೆ ಮುಚ್ಚಿ ತೆಗೆದ್ರೆ ಅದು ಹಾರ್ತವಿಲ್ಲ, ಒಳಗೆ ಮಿಜಿ ಮಿಜಿ ಗಟ್ಟಿಗೆ ತಿರ್ತಾವ. ನಿಂಗೆ ಪಟಕ್ಕನೆ ಇಟ್ಟು ಬಿಡಲ್ಲ.
ಹಾಂ ಹಾಂ. ಅಲ್ಲ, ಇಡಕರೆ.
ಕಡೆಗೆ ರೂಢಿ ಆದಮೇಲೆ ಅಂದರೆ ನೀವು ಅವು ಗೊತ್ತಾಗ್ತು, ನೀ ಆ ಪೆಟ್ಟಿಗೆ ತೆಗಿಯೋದಲ್ಲೇ ಗೊತ್ತಾಗ್ತು, ಮನೆಯವು ಹೇಳೋದು ಅಷ್ಟು ರೂಢಿ ಅವು.
ಹಾಂ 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 ಹಾಂ.
ಅದ್ರಲ್ಲೂ ನಿನಗೆ ಪ್ರೀತಿ ಅಲ್ಲ, ಅವು ಎಂತ ಮಾಡ್ತವಿಲ್ಲ. ಒಂದೊಂದ್ಸರಿ ಮುತ್ತು ಕೊಡಲ್ ಬಂದ್ರೆ ಸಹಿಸಿ ಅಂದೆ.
ಹೌದಾ?
ಹೊಡೆದಾರು ಕೈಗೆ ಹೊಡಿತಾವೆ, ಮಕ್ಕಕ್ಕೆಲ್ಲ ಸಟ್ನ ಮ್ಯಾಲೆ ಬತ್ತುಲ್ಲ. ಆದರೆ ಯಾರು ಒಂದೊಂದು ಹುಳ ಬಂದು ಹೊಡೆದ್ರೆ ಕೈಗೆ ಹೊಡಿತು.
ಹಾಂ
ಗ್ಲೌಸ್ ಇರುತ್ತೆ ಅದಕ್ಕೆ ಬೇಕಾರೆ.
ಅಲ್ಲ, ಈಗ ಅಲ್ಲಿ ಬೇಡ, ನೀ ಕಡೆಗೆ ಮಕ್ಕಕ್ಕೆ ಹಾಕಿ ಎಂದಿರ್ತು
ಹ್ಮ್.
ಹಾಂ ಹಾಂ.
ಬಲೆ ಎಲ್ಲ.
ಹ್ಞೂ.
ಅವಾಗ ಮತ್ತೆ ಅವನ ಪೆಟ್ಟಿಗೆ ತಂದು ಸರಿ ಹಾರೆ ಹೋಗ್ಬಿಟ್ಟ.
ಹಾಂ
ಈ ವರ್ಷದ ಪೆಟ್ಟಿಗೆ ಚಲೋ ಇದ್ದ ಹುಳ
ಹಾಂ ಹಾಂ.
ಒಂದೊಂದು ಆರು ನಡೀತ.
ತುಪ್ಪ ಮಾಡ್ದ
ಇರ್ತವ ಇಲ್ಲೇ
ಒಂದೊಂದು.
ಹ್ಮ್.
ಅವಕ್ಕೆಂತ ಸೆಟ್ ಆಗದಿದ್ರೆ ಹಾರ್
ಹಾಂ, ಅದೇ ಅದೇ, ಹಾಂ,
ಹಾ, ಇರ್ತವಲ್ಲ ಅವು.
ನಡೀತ್ವ ನಾವು.
ಹೌದು ಹೌದು ಹೌದು.
ಹಂಗುರ್ತು ಲುಕ್ಸನೇ.
ಏರ ಬಂದರೆ ಈಗ ಎಲ್ಲರೂ
ಹಾಂ
ಈ ಮಳೆಗಾಲದಲ್ಲಿ ಇದು ಕಡ್ಜೇನು ಹುಳ ಬರ್ತಾವ,
ಎಷ್ಟಡ
ಹಾಂ ಹಾಂ.
ಆ ದೊಡ್ಡ ಹುಳ ಹುಳ ತಿಂಬಲು ಬರ್ತಾವ.
ಹೌದು, ಕೊಡ್ಜೇನು ಅದೇಯ.
ಹಾಂ ಹಾಂ, ಹಾರ್ತಾ ಇರ್ತವಲ್ಲ ಈ ಹೂವಿನ ಗಿಡದ ಹತ್ರ ಎಲ್ಲ.
ಹ್ಞೂ. ಹಾಂ ಹಾಂ ಹಾಂ
ಎಷ್ಟಡ ಮೂರು.
ಅದಕ್ಕೆ ಸಣ್ಣ ಅಂದರೆ ಬಲೆ ಸಿಕ್ತು, ಆ ಬಲೆ ಒಂಚೂರು ಎದುರಿಗೆ ಹಾಕಿಡವು. ನಿಂಗೆ ತೋರಿಸ್ತೀವಿ ಕಡೆ.
ಹಾಂ
ಅವಕ್ಕೆ ಒಳಗೆ ಒಪ್ಲಾಗ್ತಿಲ್ಲ, ಇವು ಹೊರಗೆ ಬಿದ್ದು ಹೋಗ್ತವೆ, ಇವು ಸಣ್ಣ ಇರ್ತವೆ ಹುಳ ಹಿಂಗೆ.
ಹಾಂ. ಅದೇ ಅದ್ರೊಳಗೆ ಅವಕ್ಕೆ ಹೋಪಲ್ ಆಗ್ತಿಲ್ಲ ಹೇಳಿ.
ಹಾಂ ಹಾಂ ಹಾಂ.
ಹ್ಞೂ.
ಅವು ಎಂತ ಮಾಡ್ತಾ ಆ ಪೆಟ್ಟಿಗೆ ಬಾಗಿಲಿಗೆ ಬಂದು ಕೂತ್ಕೊತ್ತ.
ಹಾಂ.
ಅವು ಅಂದ್ರೆ ಹೊರಗೆ ಬಿದ್ದ ಮೇಲೆ ಅವು ಹಿಡಿಯಲಾಗ್ತಿಲ್ಲ, ಹೊರಗೆ ಬೀಳರ್ತಿಗೆ ಹಿಡ್ಕರ್ತಾವ.
ಇವಕ್ಕೆ ಹಾಂ ಹಾಂ.
ಹೌದೇ, ಆ ಕೊಡ್ಜನ್ ಹುಳ ಸಾಮಾನ್ಯ ತ್ರಾಸ ಕೊಡ್ತೀವಿಲ್ಲ ಅವಕ್ಕೆ.
ಓಹೋ.
ಅದನ್ನು ಇದು ಕಡ್ಜೀರಿಗೆ ಹುಳ ಆಗ್ತವಲ್ಲ.
ಹಾಂ, ಗೊತ್ತಾಗ್ತದೆ, ದೊಡ್ಡ ದೊಡ್ಡದು. ಹಾಂ ಹಾಂ.
ಅಯ್ಯೋ, ಸಾಮಾನ್ಯ ತ್ರಾಸ ಕೊಡ್ತೀವಿ.
ಎಂತ ಕೆಳಗಿನ ಕೆಶ್ನ ಮನೆ ಮ್ಯಾಗಿನ ಕೆಶ್ನ ಮನೆ ಹೇಳಿ ಎಂಥದ್ದು.
ನನಗೆ ಜನ
ಈಗ ನೋಡಿ, ಸುಮಾರು ರಾತ್ರಿ 7:30 ಅಷ್ಟೊತ್ತಿಗೆ ನಾವು ನನ್ನ ಅತ್ತೆ ಲಲಿತತ್ತೆ ಅವ್ರ ಮನೆಗೆ ಬಂದಿದ್ದೀವಿ. ಆ್ಯಕ್ಚುಲಿ ಅವ್ರ ಮನೇಲಿ ತುಂಬ ಜೇನು ಪೆಟ್ಟಿಗೆಗಳನ್ನು ಇಟ್ಟಿದ್ದಾರೆ. ಸೊ ಅವ್ರ ಹತ್ರ ಒಂದು ಸ್ವಲ್ಪ ಕೇಳಿಕೊಂಡು ಎಲ್ಲ ಇದು ಮಾಡ್ಕೊಂಡು ತೊಗೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇದು ಅವ್ರ ಮನೆ, ದೇವ್ರ ಮನೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ? ದೇವ್ರ ಪೀಠ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ನಾನು ವೀಡಿಯೋವನ್ನು ಮಾಡಿದೆ. ಹಾಗೆ ಅತ್ತೆಯವರು ನಾವು ಬರ್ತೀವಿ ಅಂತಂದ್ಬಿಟ್ಟು ರಸಾಯನ ಮತ್ತು ಪೂರಿ, ಇದ್ರ ಜೊತೆಗೆ ಲಡ್ಡು ಇದನ್ನೆಲ್ಲ ಮಾಡಿದರು. ಎಲ್ಲದೂ ತುಂಬಾ ಚೆನ್ನಾಗಾಗಿತ್ತು. ಮತ್ತು ಮನೇನೂ ಅಷ್ಟೇ ಅವರು ತುಂಬ ನೀಟಾಗಿ ಎಲ್ಲ ಚಂದವಾಗಿ ಇಟ್ಕೊಂಡಿದ್ದಾರೆ. ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟನ್ನು ಹಾಕಿಬಿಟ್ಟು ಲಡ್ಡುನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಹಾಗೆ ನಾವೆಲ್ಲ ಟಿಫಿನ್ ಎಲ್ಲ ಮಾಡಿಬಿಟ್ಟು ಹೊರಡ್ತಾ ಇದ್ವಿ. ಅಷ್ಟೊತ್ತಿಗೆ ನಮ್ಮ ಮನೆಯಲ್ಲೇ ಬೆಳೆದಿರೋಂಥ ತರಕಾರಿಗಳನ್ನು ಕೊಡ್ತೀನಿ ಹೇಳ್ಕೊಂಡು ನೋಡಿ, ಸೌತೆಕಾಯಿ, ಬದನೆಕಾಯಿ ಮತ್ತು ಬೆಂಡೆಕಾಯಿ ಇದನ್ನೆಲ್ಲ ಅವರು ಮನೆಯಲ್ಲೇ ಬೆಳೆದಿದ್ದಾರೆ. ಸೊ ಇದನ್ನೆಲ್ಲ ನನಗೆ ಕೊಟ್ಟರು. ಹಾಗೆ ಈಗ ನಾವು ಹೊರಡಬೇಕು ಅಂತ ರೆಡಿ ಆಗ್ತಾ ಇದ್ದೀವಿ.
ಸ್ಟ್ಯಾಂಡ ಹಾಂ,
ಹಾಂ, ಈ ಟೈಪ್ ಇತ್ತು. ಹಂಗಾಗಿ ನೀರು ಹಾಕೋ ಅವಕಾಶ ಇತ್ತು ಇದು. ಕೆಲವು ಸ್ಟ್ಯಾಂಡಿಗೆ ಹಾಂ ನೀರು ಹಾಕ್ಲಿಕ್ಕೆ ಹಾಂ
ಇಲ್ಲ ನೀರು ಹಾಕ್ಬಿಟ್ರ ಅಲ್ಲ. ಹೌದಲ್ಲಿ. ಇದು ಆರಾಮ ಹಂಗಾರೆ ಮೆತ್ತಿ ಬಾಲ್ಕನಿಗೆ ಇಡ್ಲಕ್ಕಲ್ಲಿ ನಾವು.
ಹಾಂ, ಎಲ್ಲಿ ಬೇಕಾದ್ರೂ ಇಟ್ಕೊಂಡು ಅಡ್ಡಿಲ್ಲ.
ಹೌದು.
ಹಾಂ, ವಜ್ಜಿ ಒಂದು ಒಂದು ಬುಡಕ್ಕೆ ಒಂದು ಎಂತಾರು ಹಿಂಗೆ ವೇಟ್ ಹೇರಿ ಇಡೋ ಸಟ್ನೆ ಇಲ್ಲರೆ ತಾಗ ಹಿಂಗೆ ಬಿದ್ದು ಹೋಗ್ತು.
ಹಾಂ, ಎಂತಾರು ತಾಗಿ
ಅದೊಂದು ಕೊಲ್ ಅಂತಾರ.
ಹ್ಞೂ ಹಾಂ ಹಾಂ
ಸ್ವಲ್ಪ ಒಜ್ಜೆ ಕಲ್ಲಂತಾರು ಐಡಿಯಾ ನೋಡಿ ಇದು
ಹ್ಞೂ ಮೂರು ಹ್ಞೂ ಹ್ಞೂ
ಆದ್ರೆ ಅದನ್ನ ಈಗ ಖಾಲಿ ಮಾಡವು ಅಂದ್ರೆ
ಸ್ಟ್ಯಾಂಡಿಗೆ
ಎಂತಾರ ನೀರ ತೋಟ ತೆಗಿಲ್ ಬರ್ತಾರೆ.
ಅದು ಹಿಂಗ್ ಸ್ವಲ್ಪ. ಹಾ. ಹ್ಮ್.
ನೀರಂತ ಇದು ಮಾಡೋ ಇರ್ತಿಲ್ಲ. ಅದು ಬಿಸಿಲು ಪದಕಲ್ಲೇ ಆರೋಗ್ತು ನೀರುವ, ನಾನು ಹಾಕ್ತಾ ಇರೋಕ್ಕಾಗ್ತು.
ಹಾಕಿ. ಇದು ದನಿ ಡಿವೈಡ್,
ಇದರಲ್ಲಿ ಈಗ ಎಷ್ಟು ಹುಳ ಇರ್ತು ಅಂದರೆ?
ಇದು ದೊಡ್ಡದೇ ಪಡೆ. ಇದು ಡಿವೈಡ್ ಮಾಡಿದಾಗ ತಗೋಗ್ತಾ ಎಲ್ಲ ಕೊಡೋದು.
ಹಾಂ
ಆವಾಗ ಆವಾಗ ಸೂಪರ್ ಎಲ್ಲ ಇತ್ತಿಲ್ಲ, ಹಗುರಿತ್ತು.
ಹಾಂ ಹಾಂ,
ಹ್ಞೂ ಹ್ಞೂ
ಈಗ ಇದು ಹಳೆ ಜನ
ಫುಲ್ ಇದ್ದಂಗಾರೆ.
ಹಳೆ ಜನ. ಹಾಂ
ಹ್ಞೂ
ಅದಾನಿ ಮೇಲೆಲ್ಲ ತುಪ್ಪೆಲ್ಲ ಇದ್ದು ಸುಮಾರು ದಿವಸ ಹಾಕಪ್ಪಷ್ಟಿದ್ದು.
ಹಾಂ, ಯಾರು ಈಗ ಸಕ್ಕರೆ ಬೇಡ ಕೊಡೋದು ಬೇಡ ಅಲ್ದ?
ಅಂದೆ 2-3 ತಿಂಗಳು, 2 ತಿಂಗಳಂತೂ.
ಎಂತ ಬೇಡ.
ಹಾಂ ಹಾಂ ಹಾಂ,
ಹಾಂ ಹಾಂ
ಈಗ ಇದು ತಗೊಂಡೋಗಿ ಹಾಗೆ ಇಟ್ರತ್ತ?
ಹಾಂ, ಸ್ಟ್ಯಾಂಡ್ ಒಂದು ಸರಿ ಹೊಕ್ಕೊಂಡು
ಹಾಂ ಹಾಂ
ಹಾಂ
ಅದು ಬಿದ್ದರೆ ಎತ್ತದ ಕಷ್ಟ ಕಡೆ ಹೊಡಿತಾರೆ ಆಸೆ ಆಚೆ ಈಚೆ.
ಹಾಂ ಹಾಂ ಹಾಂ
ಅದಕ್ಕೆ ಸುತ್ತ ಲಕ್ಷ್ಮಣ ರೇಖೆ ಇದಕ್ಕೆ ಅಂದರೆ ಕೆಳಬದಿಗೆ ಹತ್ತದ್ದಂಗೆ ಅದು ಜೇನಿಗೆಲ್ಲ
ಹಾಂ, ಆ ಸ್ಟ್ಯಾಂಡ್ ಹತ್ರ ಕೆಳಗೆ.
ಹ್ಞೂ
ಹಾಂ
ಅಲ್ಲ, ಸ್ಟ್ಯಾಂಡಿಗೆ
ಹ್ಞೂ
ಹಾಂ, ಇಲ್ಲಿ ಒಳಗೆ
ಎಲ್ಲ ಹತ್ತು ಸ್ಟ್ಯಾಂಡು
ಒಳಗಿಟ್ಟಿದೆ.
ಇಟ್ಟಿಲ್ಲಿ,
ಒಳಗೆ ಇಲ್ಲ, ಇದು ಒಳಗೆ ಕಾಡು.
ಇದೆ.
ಇಲ್ಲಿದ್ದು. ಹಾಂ
ಇದ್ರೆ ಒಂದು ಸುಟ್ಟ ಎಲೆ ಎಂಥದಾರು ಹಚ್ಚಿದೆ ಹಿಂಗೆ ಬಟ್ಟೆ ಕಟ್ಟಿಟ್ರು ಅಡ್ಡಿಲ್ಲ, ಸುಮಾರು ದಿವಸ ಬರ್ತದೆ ಅದು.
ಹಾಂ ಹಾಂ ಹಾಂ, ಇದ್ರಲ್ಲಿ ನೀರು ಹಾಕಿಡೋದತ್ತಲ್ಲಿ.
ಹಾಂ, ನೀರು ತೋಟೆ ಆದರೆ ಬಿದ್ದೋಗ ಚೆಲ್ತೋಳಿ ಹಿಂಗೆ.
ಚಲ್ ತೋಳಿದು. ಹ್ಞೂ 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 ಹ್ಞೂ
ಅದು ರಾಶಿ ಹಳೆ ಇತ್ತು.
ಹಾಂ ಹಾಂ, ಸೇಫ್ಟಿಗೆ ಎರಡು ಮಾಡಿ ಇಟ್ಬಿಟ್ರು
ಅದಕ್ಕೆ
ಹ್ಞೂ ಹ್ಞೂ
ಆಗ್ತು. ನೀರು ಹಾಕಿಟ್ಟು ಇದು ಮಾಡಿಟ್ಟು.
ಇದು ಇಲ್ಲಿ ಬಡ್ದಿಟ್ರೆ
ಹಾಂ
ಹ್ಞೂ ಮೇಲೆ ಹೋಗ್ತೀನಿ.
ಸರಿ. ಹ್ಞೂ
ನೂರುಗಟ್ಟಲೆ ಕಿಲೋಮೀಟರ್ ಎಲ್ಲ ತಗೊಂಡು ಹೋಗ್ತೋಡ.
ಹಾಂ, ಅದೇ ಅದೇ ಹಂಗೆ ಮುಚ್ಕೊಂಡೆ ತಗೊಂಡೋಪದೆ ಆತ್ತಲ್ಲಿ ಅವಾಗ.
ಹಾಂ ಹಾಂ, ಹಿಂಗೆ ರಾತ್ರಿ
ಅದೇ
ಸ್ವಲ್ಪ ರೂಢಿ ಇದ್ದಾರೆ.
ಅಲ್ಲ, ಈಗ ನಾವು ಹೋದ್ರು ಇದು ಮಾಡಕ್ಕಾರಲ್ಲ, ಗಂಡು ಹುಳ ಹೆಣ್ಣು ಹುಳ ಹೆಂಗೆ ಗೊತ್ತಾಗ್ತ?
ಅದು ಹುಳದಲ್ಲಿ ಗೊತ್ತಾಗ್ತದೆ. ಕಪ್ಪು ಸ್ವಲ್ಪ ಕಪ್ಪು ಇರ್ತದೆ, ದಪ್ಪ ಇರ್ತದೆ ಗಂಡು ಹುಳ.
ಹಾಂ ಹಾಂ ಹಾಂ
ಟ್ರೈನಿಂಗಲ್ಲಿ ನಮಗೆಲ್ಲ ಹೇಳ್ತಾ ಹಿಂಗೆ ಹಿಂಗೆ ಕೆಲವು ಯಾರು ಹೇಳ್ತಿ ಹೇಳ್ತಿ.
ಹಾಂ ಹಾಂ, ಅದೇ ಯಾವಾಗಾರು ಆ ಟ್ರೈನಿಂಗ್ ಇದ್ರೆ ಹೋಗ್ಪಾನ.
ಚಲೋ ಐತೆ, ದೊಡ್ಡಕ್ಕಿದ್ದು.
ಇಷ್ಟು ದೊಡ್ಡ ಇರ್ತಿಲ್ಲ ಇಲ್ದಿದ್ರೆ.
ನಮ್ಮನೆ ಸ್ವಲ್ಪ ಸಣ್ಣ ಇದ್ದೀನಿ.
ಇದ್ರೊಳಗೆ ಸುಮಾರು ಹುಳ ಇದ್ದೋಳಿದ್ದ ಈಗ.
ಹಾಂ, ಅದೇ ದೊಡ್ಡ ಪೆಟ್ಟಿಗೆ.
ಎರಡು ಪಾಡೆ ಮಾಡ ಬತ್ತಿತ್ತನದ.
ಹ್ಞೂ, ಈಗೆಲ್ಲ ಗೊತ್ತಿಲ್ಲ ಅದು.
ಈಗಲ್ಲ
ಈಗ ತೆಗೆಯಲ್ ಬತ್ತಿಲ್ಲ ನಾ.
ಹ್ಞೂ,
ಕೊಂಡಿ ಬದಿ ಬಂಜಲಿ.
ಇಲ್ಲೇ ಇತ್ಲ ಬದಿಗೆ ಇದ್ದು.
ಬಾಗಿಲಿಲ್ಲ.
ಹಚ್ಚಿಗುದ್ದು ಎರಡು ಸೈಡು ಇದ್ದು ಅದೇ ಮಾಡ್ತೀವಿ.
ಅಯ್ಯೋ
ಅವು ಎಲ್ಲ ಸುಮ್ಮನೆ ಒಳಗೆ ಕುತ್ಕತ್ತದೆ.
ಇಲ್ಲ ಇಲ್ಲ, ಇಲ್ಲಿ ನೋಡದೆ, ಇಲ್ಲಿ ನೋಡಿ ಎಷ್ಟಿದ್ದ ಹುಳ, ಸಣ್ಣ ಹುಳ.
ನೋಡು ಎಷ್ಟು ನೋಡಿ ಕುತ್ಕೊಂಡ್ರು.
ಸಣ್ಣಕ್ಕಿದ್ವಲ್ಲಿ ಆಗ.
ಹ್ಞೂ, ನಮ್ಮನೆ ಹುಳಕ್ಕಿಂತ ಸಣ್ಣ ಇದ್ದು.
ಹೌದಲ್ಲಿ, ನಮ್ಮನೆ ದೊಡ್ಡ ದೊಡ್ಡ ಹುಳ.
ಹ್ಞೂ,
ಅಲ್ಲ, ದೊಡ್ಡ ಹುಳ ಸಣ್ಣ ಹುಳ ಎರಡೂ ಇದ್ವು ಅಂತಾನೆ ಮತ್ತೆ.
ಇಲ್ಲ ಇಲ್ಲ, ಅಲ್ಲಿ
ಹಾ, ಜಾತಿಯೇ ಇದು.
ಅವು ಮರಿ ಮರಿ ದಣೆ ತಯಾರಾಜವು.
ಹಾಂ, ಹುಳ ಫುಲ್ ಇದ್ದ,
ಹ್ಮ್,
ಅದೇ ಇದ್ರೊಳಗೂ ಇದ್ದದೆ.
ಮಸ್ತ್ ಹುಳ ಇದ್ದ. ಹ್ಞೂ, ಇದಕ್ಕೆಲ್ಲ ತುಪ್ಪಿದ್ದು, ಇದಕ್ಕೆಲ್ಲ ತುಪ್ಪಿದ್ದು.
ಅದೇ ಅದೇ ಅವ್ನು ಹೇಳಿದ್ನಲ್ಲಿ ಎಲ್ಲದು ತೆಗೆದ್ವು
ಹ್ಞೂ ಹ್ಞೂ ಹ್ಞೂ,
ಅವು ಕುಡ್ಕಂಬ್ಲೆ ಇದ್ದು ಹಂಗಾರೆ.
ಇಲ್ಲೇ ಇದು ಹೇಳಿ. ಹ್ಮ್,
ಇದ್ರೊಳಗೆ ಎಂತ ಇದ್ದು?
ಅದು ಅಲ್ಲೂ ಫ್ರೇಮ್ ಇದ್ದಿದ್ದೆ.
ಪ್ರೇಮಿದ್ದ.
ಅದು ಅವಕ್ಕಂದ್ರೆ ಅವ್ರದ್ದು ಈ ತೆಗೆಯೋದಂದ್ರೆ ಇದು ಈ ಫ್ರೇಮ್ ಒಂದು. ಹಾಂ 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 ಹಾಂ,
ಮೇಲಿಂದ ತೆಗಿಯೋ ಫ್ರೇಮ್ ಆಗಿರ್ತಾ. ಓಹೋ.
ಅದು ಎಂತ ಮಾಡಬೇಕಾಗ್ತಿಲ್ಲ ಅಡಿಗಿನ ಪ್ರೇಮ.
ಅದೆಂತ ಮಾಡೋದಿಲ್ಲ,
ಹ್ಮ್,
ಈಗ ಒಂದು ಆರು ಬಂತು.
ಯಾರು ಬಂದ ಯಾರು ಬಂದ?
ಅದು ಬೆಳಕಿಗೆ ಬತ್ತವು.
ಹಾ, ಬೆಳಕಿದ್ದು ಈಗ ಇಲ್ಲಿ
ಹೌದೌದು, ಲೈಟಿನ ಬೆಳಕಿಗೆ ಒಂದು ಬೇರೆ ಗೊತ್ತಲ್ಲಿ.
ಇಲ್ಲ ಇಲ್ಲ, ಬತ್ತ ತೊಂದ್ರೆ ಇಲ್ಲ.
ಬತ್ತೆ ಅದು ಹೊಕ್ಕತ್ತು.
ಹ್ಞೂ, ಹೋಗತ್ತ ಕಡೆಗೆ ಒಂದು ಹುಳ ಹೋದ ತೊಂದ್ರೆ ಇಲ್ಲ ಅದು.
ಲೈಟಿಗೆ ಬಂತದು. ಇಲ್ಲಿ ಲೈಟ್ ಬಂದ್ ಮಾಡ್ರೆ ಹೊರಗೆ.
ಲೈಟ್ ಬಂದ್ ಮಾಡಿಬಿಡು, ಹೊರಗೆ ಬತ್ತು ಅವಾಗ.
ಈಗ ಆಗೋ ಅದೇ ಬಂತು.
ಆವಾಗಲೇ ಹಾಕ್ಬಿಡು, ಇತ್ಲಾಗೆ ಬಂದ್ಕತ್ತು. ಫಸ್ಟ್ ಡೇ ನೋಡಿ ನಾವು ಈ ಬಾಕ್ಸನ್ನು ತೊಗೊಂಡು ಬಂದಿಟ್ಟಾಗ ನೆಕ್ಸ್ಟ್ ಡೇ ನೋಡ್ತೀನಿ, ಇಲ್ಲಾಂದರೆ ಅವರು ಬೆಳಗ್ಗೆನೇ ಕೆಲಸಗಳನ್ನು ಸ್ಟಾರ್ಟ್ ಮಾಡಿಬಿಡ್ತವೆ ಅಲ್ವಾ ಜೇನು ಹುಳು. ಬಟ್ ಹೊರಗೆ ಒಂದು ಹುಳುನೂ ಕಾಣಿಸಿಲ್ಲ. ಫುಲ್ ಭಯ ಆಯಿತು ನನಗೆ, ಯಾಕಪ್ಪ ಏನಾಗಾಯಿತು, ಹುಳುಗಳಿಗೆ ಬರ್ತಾ ಇಲ್ಲ, ಹೊರಗೆ ಬರ್ತಾ ಇಲ್ಲ ಹೇಳ್ಕೊಂಡು. ಆಮೇಲೆ ನನ್ನ ಭಾವನಿಗೆ ಫೋನ್ ಮಾಡಿ ಕೇಳಿದೆ, ಅವ್ರು ಏನು ಹೇಳಿದ್ರು, ಹೊಸ ಜಾಗ ಆಗಿರೋದ್ರಿಂದ ಅವರು ಒಂದೆರಡು ದಿನ ಹೊರಗೆ ಬೀಳಲಿಕ್ಕಿಲ್ಲ ಮೋಸ್ಟ್ಲಿ ಅಂತ ಹೇಳಿದ್ರು. ಸೊ ಹಾಗೆ ಆಯಿತು ನೋಡಿ, ಒಂದೆರಡು ದಿನ ಅವರು ಹೊರಗೇನೆ ಬಿದ್ದಿಲ್ಲ. ಆಮೇಲೆ ನೋಡಿದ್ರೆ ಈಗ ನೋಡಿ ಒಂದೊಂದೇ ಅಂದರೆ ಹುಳುಗಳು ಹೊರಗೆ ಬರ್ತವೆ ಹೋಗ್ತವೆ. ಒಂಥರ ಅದು ನಮಗೆ ಒಬ್ಸರ್ವ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ತುಂಬ ದಿನಗಳಿಂದ ನನಗೆ ಜೇನು ಸಾಕಬೇಕು ಅಂತ ಇತ್ತು. ಸೊ ಅದಕ್ಕೋಸ್ಕರ ಈಗ ತೊಗೊಂಡು ಬಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಯೂಟ್ಯೂಬನ್ನು ನಾನು ಬಿಡಬೇಕಾ ಅಂತ ಅನ್ಕೋತಾ ಇದ್ದೀನಿ. ಯಾಕೆಂದರೆ ಜಾಸ್ತಿ ನಾನೀಗ ಜೇನ್ ಸಾಕೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಯಾಕಂದರೆ ಫ್ರೆಂಡ್ಸ್, ತುಂಬ ರೀಸನ್ ಇರುತ್ತೆ. ಏನಂದರೆ ಯೂಟ್ಯೂಬ್ನಲ್ಲಿ ನಾನು ಆ್ಯಕ್ಚುಲಿ ಲಾಸ್ಟ್ ಇಯರ್ ಹಬ್ಬದ ಟೈಮ್ನಲ್ಲಿ, ಅಂದರೆ ಶ್ರಾವಣ ಮಾಸ ವರಮಹಾಲಕ್ಷ್ಮಿಗೆಲ್ಲ ನಾನು ಫುಲ್ ಹಿತ್ತಾಳೆ ಪಾತ್ರೆದನ್ನು ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿರುವಂತಹ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೆ. ಹಾಗೆ ಅಂದರೆ ಬೂಂದಿ ಕಾಳಿನ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೆ. ಮತ್ತು ಇದು ಯಾವುದು ಬೇಸನ್ ಲಡ್ಡು ಕೂಡ ಅದೇ ರೀತಿ ನಾನು ಮಾಡಿ ಹಾಕಿದ್ದೆ. ತುಂಬ ಅಂದರೆ ನಾನು ಯಾವಾಗಲೂ ಏನಂದರೆ ಹಬ್ಬಗಳ ವಿಡಿಯೋ ಅಂತ ಆದರೆ ಒಂದು ಸ್ವಲ್ಪ ಜಾಸ್ತಿ ಫೋಕಸ್ ಮಾಡಿಬಿಟ್ಟು ವಿಡಿಯೋನ ಮಾಡ್ತೀನಿ. ಒಂದು ಚಾನಲ್ನ ಏನು ನಾವು ಸ್ಟಾರ್ಟ್ ಮಾಡ್ತೀವಿ ಅಲ್ವಾ, ಖಂಡಿತ ಸುಲಭ ಅಲ್ಲ ನಾವು ಯೂಟ್ಯೂಬ್ ಚಾನಲನ್ನು ಒಂದು ನಡೆಸ್ಕೊಂಡು ಹೋಗೋದು ಮತ್ತು ಅದನ್ನು ಬೆಳೆಸ್ಕೊಂಡು ಹೋಗೋದು. ಆ್ಯಕ್ಚುಲಿ ನಾವು ಒಂದೊಂದು ವಿಡಿಯೋವನ್ನ ಹಾಕುವಾಗ ತುಂಬ ಹೋಪ್ ಇಟ್ಕೊಂಡು ಹಾಕ್ತೀವಿ. ಕೆಲವೊಂದು ನಮಗೆ ಗೊತ್ತಿರುತ್ತೆ ಇದೇನು ಅಷ್ಟು ರನ್ ಆಗಲ್ಲ ಅಂತೆಲ್ಲ ಅಂದ್ಬಿಟ್ಟು. ಬಟ್ ಕೆಲವೊಂದೇನಾಗುತ್ತೆ, ನಮಗೆ ಒಂದು ಐಡಿಯಾ ಇರುತ್ತೆ, ನಾವು ಎಷ್ಟು ಎಫರ್ಟ್ ಹಾಕಿದೀವಿ ಆ ವಿಡಿಯೋದ ಮೇಲೆ ಅಂತೆಲ್ಲ ನಮ್ಗೊಂದು ಐಡಿಯಾ ಇರುತ್ತೆ ಅಲ್ವಾ. ಸೊ ಅದ್ರ ಪ್ರಕಾರವಾಗಿ ಆ ವಿಡಿಯೋ ರನ್ ಆಗಿಲ್ಲ ಅಂತ ಆದ್ರೆ ತುಂಬಾನೇ ಬೇಜಾರಾಗುತ್ತೆ ಫ್ರೆಂಡ್ಸ್. ಅಂದ್ರೆ ಇನ್ನು ಮುಂದೆ ನಾವು ಮಾಡೋದೇ ಬೇಡ ಯೂಟ್ಯೂಬ್ ಚಾನಲ್ ಅಂತೆಲ್ಲ ಅನಿಸ್ತಾ ಹೋಗುತ್ತೆ. ಮತ್ತೆ ಫ್ರೆಂಡ್ಸ್, ನೀವೇ ಬೇಕಾದ್ರೂ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಆಕ್ಚುಲಿ ಬೂಂದಿ ಕಾಳಿಂದಾಗ್ಲಿ ಬೇಸನ್ ಲಡ್ಡು ಆಗ್ಲಿ ಅದೆಲ್ಲ ನಾನು ಮಾಡುವಾಗ ತುಂಬಾನೇ ಎಫರ್ಟ್ ಹಾಕಿದ್ದೀನಿ. ಯಾಕಂದ್ರೆ ಹಿತ್ತಾಳೆ ಪಾತ್ರೆನ ಮೇಂಟೈನ್ ಮಾಡೋದು ಸುಲಭ ಅಲ್ಲ. ನಾವು ಹೌಸ್ ವೈಫ್ ಆಗಿದ್ರು ನಮ್ಗೆ ಬೆಳಗ್ಗೆಯಿಂದ ರಾತ್ರಿವರೆಗೆ ಫುಲ್ ನಮ್ದೇ ಆದಷ್ಟು ಕೆಲಸಗಳು ಇರ್ತವೆ ಅಲ್ವಾ. ಸೊ ಅದನ್ನೆಲ್ಲ ಮೇಂಟೈನ್ ಮಾಡಿಕೊಂಡು ನಾವು ಈ ತರಹ ಒಂದು ಸ್ಪೆಷಲ್ ಆಗಿರುವಂತಹ ವಿಡಿಯೋವನ್ನ ಮಾಡೋದು ತುಂಬಾನೇ ಕಷ್ಟ. ಅದಕ್ಕೆ ಸರಿಯಾಗಿ ಅದು ರನ್ ಆಗಿಲ್ಲ ಅಂತ ಆದ್ರೆ ನಮ್ಗೆ ತುಂಬಾ ಬೇಜಾರಾಗತ್ತೆ. ಸೊ ನೀವು ಆ ವಿಡಿಯೋನ ಖಂಡಿತ ಒಮ್ಮೆ ನೋಡ್ಬಿಟ್ಟು ಹೇಗಿತ್ತು ಹೇಳೋದನ್ನ ನನಗೆ ಕಮೆಂಟ್ ಮಾಡಿ. ಕೆಲವೊಂದ್ ಸಾರಿ ನೋಡಿ ಯಾವ್ಯಾವ್ದೋ ರೀತಿ ವಿಡಿಯೋಸ್ಗಳೆಲ್ಲ ರನ್ ಆಗ್ತವೆ, ಬಟ್ ನಾವು ಇಷ್ಟು ಎಫರ್ಟ್ ಹಾಕಿರುವಂತಹ ಇಂಥ ಒಂದು ರೆಸಿಪಿ ರನ್ ಆಗ್ತಾ ಇಲ್ಲ ಅಂತ ನಮ್ಗೆ ಅನ್ಸುತ್ತೆ. ಬಟ್ ನಮ್ಗೆ ಈ ತರ ಆದಾಗ ಆ ತರ ಫೀಲ್ ಆಗೋದು ಸಹಜ.
ಮತ್ತೆ ಫ್ರೆಂಡ್ಸ್, ನಾನು ಜೇನ್ ಸಾಕ್ತೀನಿ ಅಂದ ತಕ್ಷಣ ಏನೋ ಒಂದು ದೊಡ್ಡ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಆ ಥರ ಏನು ನಾನು ಹೇಳ್ತಾ ಇಲ್ಲ. ಯಾಕೆಂದ್ರೆ ನಾನು ಫಸ್ಟು ಆ್ಯಕ್ಚುಲಿ ಒಂದು ಪೆಟ್ಟಿಗೆನ ನಾನು ತೊಗೊಂಡು ಬಂದಿದ್ದೀನಿ. ಯಾಕೆಂದ್ರೆ ಅದು ಹೇಗೆ ಏನು ಹೇಳೋದು ನನಗಿನ್ನೂ ಗೊತ್ತಿಲ್ಲ. ಸೊ ಕೇಳ್ಕೊಳ್ತಾ ಇದೆಲ್ಲ ಮಾಡ್ತಾ ನಾನು ಮುಂದೆ ಆದರೆ ಜಾಸ್ತಿ ಮಾಡಬೇಕು ಅಂತ ಇದೆ. ಬಟ್ ಇವಾಗ ನಾನು ತಂದಿರೋದು ಒಂದು ಪೆಟ್ಟಿಗೆ. ಅದನ್ನ ಮೇಂಟೈನ್ ಮಾಡಿಬಿಟ್ಟು ಆಗತ್ತಾ ನನ್ನ ಹತ್ರ ಅದನ್ನ ಮೇಂಟೈನ್ ಮಾಡೋದಕ್ಕೆ ಅಂತೆಲ್ಲ ನೋಡ್ಬಿಟ್ಟು ಅದರಲ್ಲಿ ಸಕ್ಸಸ್ ಸಿಗುತ್ತಾ ಅಂತ ನೋಡಿ ಆಮೇಲೆ ಪುನಃ ಜಾಸ್ತಿ ತಗೊಂಡ್ ಬರೋದನ್ನ ವಿಚಾರ ಮಾಡ್ತಾ ಇದ್ದೀನಿ.
ಸೊ ನನ್ನ ಇನ್ನೂ ಜಾಸ್ತಿ ನಾನು ಜೇನನ್ನ ಸಾಕೋದಕ್ಕೆ ಕಾನ್ಸಂಟ್ರೇಟ್ ಮಾಡ್ಬೇಕಂತ ಇದೆ. ಬಟ್ ನಿಮ್ದೆಲ್ಲ ಸಪೋರ್ಟ್ ಹೇಗಿದೆ, ನಾನು ಇನ್ನು ಮೇಲೆ ಪೋಸ್ಟ್ ಮಾಡ್ತಾ ಇರುವಂತಹ ವಿಡಿಯೋಕ್ಕೆಲ್ಲ ಯಾವ ರೀತಿ ರೆಸ್ಪಾಂಡ್ ಬರುತ್ತೆ ಹೇಳೋದನ್ನ ನೋಡ್ಬಿಟ್ಟು ನಾನು ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಇನ್ನು ಮುಂದೆ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಏನನ್ಸುತ್ತೆ ಹೇಳೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನನ್ನ ಹೊಸ ಒಂದು ಉದ್ಯೋಗಕ್ಕೆ ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ಇನ್ನು ಮುಂದೆ ಜೇನಲ್ಲಿ ನಾನು ಸಕ್ಸಸ್ಫುಲ್ ಒಂದು ಗೃಹಿಣಿ ಆಗ್ಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಏನು ಹೇಳೋದನ್ನ ನೋಡೋಣ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.